ಬಿಜೆಪಿಯವರು ರಾಮ ನಿಜವಾಗಿ ರಾಮ ಭಕ್ತನೇ ಅಲ್ಲ, ಅವರು ಸುಳ್ಳು ಮೋಸ ವಂಚನೆ ಮೇಲೆ ಇವತ್ತು ಬಂದಂತವ್ರು. ಅನೇಕ ದೇವಾಲಯಗಳಿಗೆ ಅನುದಾನ ಯಾಕೆ ಕೊಡ್ತಾ ಇದ್ರು? ನೀವು ಕೊಟ್ಟಿದ್ದೀರಾ? ನೀವು ಬರೀ ಸುಳ್ಳು ಹೇಳಿದಿರಿ, ಅನುದಾನ ಕೊಡೋದಿಲ್ಲ. ಬೇರೆಯವ್ರು ಕೊಟ್ಟಂತ ಅನುದಾನ ದೇಣಿಗೆ ಕೊಟ್ಟಂತದ್ದು, ಆ ದೇಣಿಗೆಲ್ಲೂ ಲೂಟಿ ಮಾಡಿದವರು ಇದ್ದೀರಿ ನೀವು. ನಿಮ್ಗೆ ನೈತಿಕತೆನೇ ಇಲ್ಲ.
ವಿಚಾರದಲ್ಲಿ siddaramaiah ಅವರು ಜೈ ಶ್ರೀರಾಮ್ ಹೇಳಿದ್ರೆ, congress ಅವರು ಜೈ ಶ್ರೀರಾಮ್ ಹೇಳಿದ್ರೆ, ಕೆಟ್ಟ ಮೇಲೆ ಅವರಿಗೆ ಬುದ್ಧಿ ಬಂದಿದೆ ಅನ್ನೋ ಮಾತನ್ನ BJP ಅವರು ಹೇಳ್ತಾ ಇದ್ದಾರೆ.
ನೋಡಿ, ಬಿಜೆಪಿಯವರು ರಾಮ ನಿಜವಾಗಿ ರಾಮ ಭಕ್ತನೇ ಅಲ್ಲ, ಅವರಲ್ಲ ಸುಳ್ಳು ಮೋಸ ವಂಚನೆ ಮೇಲೆ ಇವತ್ತು ಬಂದಂತವ್ರು. ನೋಡಿ ನೀವು, ಅವರೆಲ್ಲ ರಾಷ್ಟ್ರೀಯತೆ, ದೇಶಭಕ್ತಿ, ರಾಷ್ಟ್ರ ಪ್ರೇಮ ಇವತ್ತಂತ ಹೇಳಿ ಕಿರ್ಚಾಡುವಂತವ್ರು. ನಿಜವಾದಂತ ರಾಷ್ಟ್ರಭಕ್ತರು ಯಾರಿದ್ದಾರೆ? ನಾವು ರಾಷ್ಟ್ರ ಪ್ರೇಮಿಗಳಿದ್ದೆವು, ದೇಶಕ್ಕಾಗಿ ಹೋರಾಟ ಮಾಡಿದ್ದು, ತ್ಯಾಗ ಮಾಡಿದ್ದು, ಬಲಿದಾನ ಮಾಡಿದ್ದು, ಜೈಲಿಗೆ ಹೋಗಿದ್ದು ಯಾರು? ಬಿಜೆಪಿಗಳು ಹೋಗಿದ್ದಾರಾ? ಈ ದೇಶದಲ್ಲಿ, ರಾಜ್ಯದಲ್ಲಿ ಸಾವಿರಾರು ದೇವಾಲಯಗಳು ಕಟ್ಟಿದ್ ಯಾರು? ದೇವಾಲಯಗಳಿಗೆ ಪುನಶ್ಚೇತನ ಮಾಡಿದ್ ಯಾರು? ಇವತ್ತು ಏನು ಯಾವ ರೀತಿಯಲ್ಲಿ ಸುಳ್ಳು ಹೇಳುವಂಥದ್ದು? ಅದಕ್ಕೆ ನಮ್ಮ ಹೃದಯದಲ್ಲಿ ರಾಮ ಇದ್ದಾನೆ, ನಮ್ಮ ಮನಸ್ಸಿನಲ್ಲಿ ರಾಮ ಇದ್ದಾನೆ. ರಾಮನ ಆದರ್ಶಗಳು ತೆಗೆದುಕೊಂಡು ಇವು ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ರೀತಿಯಲ್ಲಿ ಈ ರಾಮ ರಾಜ್ಯ ನಿರ್ಮಾಣ ಆಗ್ಬೇಕು ಅಂದ್ರೆ ಅದು congress ದಿಂದ ಮಾತ್ರ ಸಾಧ್ಯ, BJP ಯಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಅಲ್ಲ ಸರ್, ಪ್ರಶ್ನೆ siddaramaiah ಅವರಿಗೆ congress ಅವರಿಗೆ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ ಅಂತ ಈ ಒಂದು ವಿಚಾರದಲ್ಲಿ ಅವರ ಆರೋಪ.
ನೋಡಿ, ಸುಳ್ಳು ಹೇಳೋದ್ರಲ್ಲಿ ಅವ್ರು ನಿಸ್ಸೀಮರು. ಮೊದಲಿನಿಂದಲೂ ಮಾನ್ಯ siddaramaiah ಹೇಳಿದ್ದಾರೆ, ನಾನು ಆಸ್ತಿಕ ಇದ್ದೇನೆ, ನಾನು ನಾಸ್ತಿಕ ಅಲ್ಲ, ನಾನು ದೇವರಲ್ಲಿ ಶ್ರದ್ಧೆ ನಂಬಿಕೆ ಇಟ್ಕೊಂಡವನ್ನಂತಿದ್ದೀನಿ. ಹಾಗಿದ್ರೆ ಮಾನ್ಯ siddaramaiah ಅವರ ಕ್ಷೇತ್ರದಲ್ಲಿ ರಾಮ ಮಂದಿರ ಯಾಕೆ ಕಟ್ಟಿಸಿದ್ರು? ಅನೇಕ ದೇವಾಲಯಗಳಿಗೆ ಅನುದಾನ ಯಾಕೆ ಕೊಡ್ತಾ ಇದ್ರು? ನೀವು ಕೊಟ್ಟಿದ್ದೀರಾ? ನೀವು ಬರೀ ಸುಳ್ಳು ಹೇಳಿದಿರಿ, ಅನುದಾನ ಕೊಡೋದಿಲ್ಲ. ಬೇರೆಯವ್ರು ಕೊಟ್ಟಂತ ಅನುದಾನ ದೇಣಿಗೆ ಕೊಟ್ಟಂತದ್ದು, ಆ ದೇಣಿಗೆಲ್ಲೂ ಲೂಟಿ ಮಾಡಿದವರು ಇದ್ದೀರಿ ನೀವು. ನಿಮ್ಗೆ ನೈತಿಕತೆನೇ ಇಲ್ಲ.
ಅಂದ್ರೆ ಯಾವ್ದು ಅಯೋಧ್ಯೆ ವಿಚಾರದಲ್ಲಿ ಹೇಳ್ತಾ ಇರೋದು ತಾವು?
ಸಿದ್ದ ಅಯೋಧ್ಯ ವಿಚಾರದಲ್ಲಿ siddaramaiah ನವರ ಬಗ್ಗೆ ಮಾತನಾಡ್ಲಿಕ್ಕೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.